ಎಲ್ರಿಗೂ ನಮಸ್ಕಾರ. ಇವತ್ತು ಸ್ವಲ್ಪ ಹೊರಗಡೆ ಕೆಲಸ ಇತ್ತು ಅಮ್ಮಂದು, ಸೊ ಅವ್ರ ಜೊತೆ ಹೋಗೋಣ ಅಂತ ಹೇಳಿಬಿಟ್ಟು ಹೋಗ್ತಾ ಇದ್ದೀನಿ ನಾನು ಕೂಡ. ಒಂದೇನೋ ಪ್ರಾಬ್ಲಮ್ ಆಗಿತ್ತಂತೆ, ಬ್ಯಾಂಕ್ದೇನೋ ಪ್ರಾಬ್ಲಮ್ ಅಂತ ಹೇಳ್ತಾಯಿದ್ರು, ಅವ್ರ ಜೊತೆ ಹೋಗೋಣ ಅಂತ ಅದಕ್ಕೆ ಹೊರಟಿದ್ದೀನಿ. ತುಂಬಾ ಬಿಸಿಲು, ತುಂಬಾ ಸೆಕೆ, ಮತ್ತು ಬಸ್ ಕೂಡ ಸಿಕ್ತು ಬೇಗನೆ. ಆದರೆ ಬಸ್ ಫುಲ್ಲು ರಶ್ ಇತ್ತು, ಕುತ್ಕೊಳ್ಳೋಕ್ಕೆ ಜಾಗನೂ ಇರಲಿಲ್ಲ. ಸೊ ಅಷ್ಟಾದರೂ ಓಕೆ, ಪರವಾಗಿಲ್ಲ, ನಿಂತ್ಕೊಂಡು ಹೋಗ್ಬೋದು ಒಂದು ಪಕ್ಷ. ಆದರೆ ಟ್ರಾಫಿಕ್ ಅಂದರೆ ತುಂಬಾ ಟ್ರಾಫಿಕ್. ಮನೆಯಿಂದ ಒಂದು ಮೂರರಿಂದ ನಾಲ್ಕು ಕಿಲೋಮೀಟರ್ ಅಲ್ಲ, ಮೂರರಿಂದ ನಾಲ್ಕು ಸ್ಟಾಪ್ ಇರ್ಬೋದು ಅಷ್ಟೇ ಇವಾಗ ನಾವು ಹೋಗ್ತಾ ಇರೋ ಪ್ಲೇಸು. ಅಷ್ಟರಲ್ಲೇ ಇಷ್ಟೊಂದು ಟ್ರಾಫಿಕ್ ಅಂದರೆ ಅಲ್ಲೇ ಒಂದು ಅರ್ಧ ಗಂಟೆ ನಿಂತ್ಕೊಳ್ಳೋ ಥರ ಪರಿಸ್ಥಿತಿ. ಎಷ್ಟೊತ್ತಾದರೂ ಮೂವ್ ಆಗ್ತಾನೇ ಇಲ್ಲ. ಸರಿ, ಆಮೇಲೆ ರೀಚ್ ಆದ್ವಿ. ಅದೇನೋ ಕೆಲಸ ಇತ್ತು ಅಂತ ಹೇಳಿದ್ನಲ್ಲ, ಅದೆಲ್ಲ ಮುಗಿಸ್ಕೊಂಡು ಆಯಿತು, ವಾಪಸ್ ಇನ್ನೇನು ಹೊರಡಬೇಕು ಅಲ್ಲಿಂದ. ಸೊ ಹೊರಡೋಣ ಅಂತ ಇದ್ದೀವಿ. ರೋಡ್ ಕ್ರಾಸ್ ಮಾಡೋಣ ಅಂತ ಅಂದರೆ ಅಲ್ಲೂ ಕೂಡ ತುಂಬಾ ಗಾಡಿಗಳು, ರೋಡ್ ಬೇಗ ಕ್ರಾಸ್ ಮಾಡೋಕ್ಕೂ ಕೂಡ ಆಗಲ್ಲ, ಅಷ್ಟೊಂದು ಗಾಡಿಗಳು ಓಡಾಡ್ತಾ ಇರುತ್ತೆ. ಸರಿ, ಎಲ್ಲ ಆಯಿತು. ಬಟ್ ನಾನು ಏನಕ್ಕೆ ಬಂದಿದ್ದೆ ಮೇಯ್ನಾಗಿ ಅಂತ ಅಂದರೆ, ನನಗೆ ತುಂಬ ದಿನದಿಂದ ಗೋಬಿ ಮಂಚೂರಿ ತಿನ್ನಬೇಕು ಅಂತ ತುಂಬ ಆಸೆ ಆಗ್ತಾಯಿತ್ತು. ಯಾಕಂತಂದರೆ ಈಗ ಹತ್ತತ್ರ ಒನ್ ಒನ್ ಇಯರ್ ಆಯಿತು ಅನಿಸುತ್ತೆ, ಆವಾಗಿಂದ ತಿಂತಿರಲಿಲ್ಲ. ತಿನ್ನೋಣ ಅಂತ ಬಂದೆ, ಆದರೆ ಅವರು ಇನ್ನೂ ರೆಡಿ ಆಗಿಲ್ಲ ಅಂತ ಹೇಳಿಬಿಟ್ರು. ಸೊ ಏನು ಮಾಡೋದು, ಏನಾದರೂ ತಿಂದ್ಬಿಟ್ಟೆ ಹೋಗಬೇಕು ಅಂತ ನಂದು. ಸೊ ಅಲ್ಲೇ ಪಕ್ಕದಲ್ಲೇ ಒಂದು ಕಚೋರಿ ಮತ್ತು ಸಮೋಸ ಸಮೋಸ ಅದೇನೋ ಶಾಪ್ ಇತ್ತು. ಸೊ ಅಲ್ಲಿ ತಿನ್ನೋಣ ಅಂತ ಹೇಳಿಬಿಟ್ಟು ಬಂದೆ. ಬಟ್ ಅವರು ಅಲ್ಲಿ ಕುತ್ಕೊಂಡು ಏನೋ ಯೋಚನೆ ಮಾಡ್ತಾಯಿದ್ರಪ್ಪ. ಸರಿ ಅಂತ ಹೇಳ್ಬಿಟ್ಟು ಅವ್ರನ್ನ ಕರೆದೆ. ಅವ್ರು ಬಂದರು, ಒಂದು ಸಮೋಸ ತೊಗೊಂಡೆ. ಅಮ್ಮ ಏನು ತೊಗೊಳಕ್ಕೆ ಹೋಗಲಿಲ್ಲ, ನಾನೇ ತೊಗೊಂಡೆ. ಓಕೆ, ಅಂದರೂ ಬೇಜಾರಾಯಿತು ನನಗೆ. ತುಂಬಾ ತಿನ್ನಬೇಕು ಅಂತ ತುಂಬ ಒನ್ ಇಯರಿಂದನೂ ವೆಯ್ಟ್ ಮಾಡ್ತಾನೆ ಇದ್ದೆ. ಯಾಕಂದರೆ ಎಲ್ಲ ಕಡೆ ಬ್ಯಾನ್ ಮಾಡಿದ್ದಾರೆ ಏನೇನೋ ಹೇಳ್ತಾಯಿದ್ರು, ಸೊ ಎಲ್ಲೂ ಮಾಡ್ತಿರಲಿಲ್ಲ. ಸೊ ಇವಾಗ ತಿನ್ನೋಣ ಅಂತ ಅಂದ್ಕೊಂಡು ಬಂದೆ, ಬಟ್ ಆಗಲಿಲ್ಲ. ಸೊ ಪರವಾಗಿಲ್ಲ ಅಂತ ಹೇಳಿ ಸಮೋಸನೇ ತಿಂದೆ. ಹಾಗೆ ಹೇಗಿದ್ರು ಇಲ್ಲಿ ಬಂದಿದ್ದೀವಲ್ಲ ಅಂತ ಹೇಳಿಬಿಟ್ಟು ಒಂಚೂರು ಜ್ಯುವೆಲರಿಲೂ ಒಂಚೂರು ಏನೋ ಕೆಲಸ ಇತ್ತು. ಸೊ ಜ್ಯುವೆಲರಿ ಅಂದರೆ ರಿಪೇರಿ ಮಾಡ್ತಾರಲ್ವ ಅಲ್ಲಿ, ಸೊ ಅಲ್ಲಿ ಹೋದ್ವಿ. ಅಲ್ಲಿ ಹೋಗಿ ಅದೇನು ಕೆಲಸ ಇತ್ತೋ ನನಗೆ ಗೊತ್ತಿಲ್ಲ, ನಮ್ಮಮ್ಮಂದೇನೋ ಕೆಲಸ ಇತ್ತು. ಸೊ ಅಲ್ಲೇನೋ ಮಾತಾಡ್ತಾಯಿದ್ರು. ಆಯಿತು, ಅಲ್ಲಿ ಹೋಗ್ಬಿಟ್ಟು ಮತ್ತು ಮನೆಗೆ ಬಂದ್ವಿ. ಮನೆಯಲ್ಲಿ ನಮ್ಮ ಅಪ್ಪನ ಜೊತೆ ನನ್ನ ಮಗನ್ನ ಬಿಟ್ಟು ಬಂದಿದ್ದೆ, ಸ್ವಲ್ಪ ಹೊತ್ತು ಇರಲಿ ಅಂತ ಹೇಳಿ. ಸೊ ಬಿಟ್ಟು ಹೋಗಿದ್ದಕ್ಕೆ ಅವನು ನನ್ನ ಜೊತೆ ಮಾತಾಡಿಸ್ತಾನೂ ಇಲ್ಲ, ನನ್ನ ಫುಲ್ ಇಗ್ನೋರ್ ಮಾಡ್ತಾಯಿದ್ದಾನೆ. ಒಂದೊಂದ್ಸಲ ಹೀಗೆ ಬೇರೆ ಬಟ್ಟೆ ಎಲ್ಲ ಹಾಕಿದಾಗ ಒಂದ್ಸಲ ಹೀಗೆ ಮಾಡ್ತಾನೆ ಅವನು, ಮನೇಲಿ ಹೆಂಗಿದ್ದೀನೋ ಹಾಗೆ ಇರಬೇಕು ಅಂತ. ಸೊ ಮನೆ ಕಾಸ್ಟ್ಯೂಮ್ ಹಾಕ್ಕೊಂಡು ಬಂದಮೇಲೆ ಆಮೇಲೆ ಅವನು ಖುಷಿ ಆಗುತ್ತೆ.